ನೋಡಿ ಸ್ನೇಹಿತರೆ, ಬೇಲೂರು ಚನ್ನಕೇಶವ ದೇವಸ್ಥಾನದ ಕಲ್ಯಾಣಿಯ ಪರಿಸ್ಥಿತಿ ಹೆಂಗಿದೆ ನೋಡಿ. ಪಾಚಿ ಕಟ್ಕೊಂಡು ಇದು ಹೇಳೋರು ಕೇಳೋರು ಯಾರು ಇಲ್ದಂಗೆ ಆಗಿದೆ. ಈ ಜಾಗದಲ್ಲಿ ಹೆಂಗೆ ಇಳಿದು ಸ್ನಾನ ಮಾಡ್ತಾರೆ, ಬಿದ್ದು ಸ್ನಾನ ಮಾಡೋಕೆ ಬಂದವರಿಗೆ ಅನಾಹುತ ಆದರೆ ಇದಕ್ಕೆ ಯಾರು ಕಾರಣ? ಜೊಂಡು ಬೆಳೆದಿದೆ, ಇದು ಬೆಳೆದಿದೆ, ಇದು ಕಲ್ಲಿ ಇಷ್ಟು ಮಾತ್ರ ಕಲ್ಯಾಣಿ. ಕಲ್ಯಾಣಿ ಪಕ್ಕ ಜಾಗ ನೋಡಿ ಹೆಂಗಿದೆ ಅಂತ ಅನ್ನೋದನ್ನ. ಇದು ದೇವಸ್ಥಾನ, ಅಲ್ಲಿ ಅಮೃತೇಶ್ವರ ದೇವಸ್ಥಾನ ಇದೆ. ಅದ್ರ ಮುಂದೆ ನೋಡಿ, ಇಲ್ಲಿ ನೋಡಿ ಹೆಂಗಿದೆ ಅಂತ. ಇದೇನು ಕೆರೆನಾ ಅಥವಾ ಕೆರೆ ಅಂತ ತಿಳ್ಕೊಬೇಡಿ ದಯವಿಟ್ಟು. ಇಲ್ಲಿ ಇಂಟರ್ಲಾಕ್ ಹಾಕಿರೋ ಜಾಗದಲ್ಲಿ ಈ ರೀತಿ ಕಳೆ, ಇದಕ್ಕೆ ಜೊಂಡು ಎಲ್ಲ ಬೆಳೆದಿದೆ. ಇದ್ರ ಬಗ್ಗೆ ಕ್ರಮ ತಗೊಳಕ್ಕಾಗ್ತಾ ಇಲ್ಲ. ಕೋಟ್ಯಾಂತರ ರೂಪಾಯಿ ಆದಾಯ ಬರೋ ಚನ್ನಕೇಶವ ದೇವಸ್ಥಾನ ಸುಬರ್ದಿರೋ ಈ ಕಲ್ಯಾಣಿ ಈ ರೀತಿಯಾಗಿ ಹಾಳು ಕೊಂಪೆ ಆಗಿದೆ. ಇದನ್ನು ಯಾರೂ ಕೇಳೋರಿಲ್ಲ, ಯಾರೂ ಇದು ಮಾಡೋರಿಲ್ಲ, ಯಾರನ್ನು ಕೇಳೋದು ಅಂತ ಗೊತ್ತಾಗ್ತಾ ಇಲ್ಲ. ಸಾರ್ವಜನಿಕ ಎಚ್ಚರಿಸ್ಕೊಂಡು ನೀವಾದರೂ ಭಕ್ತಾದಿಗಳು ಬಂದು ಇಲ್ಲಿ ಈ ಕೆರೆ ಅನುಷ್ಠಾನಗೊಳಿಸೋದಕ್ಕೆ ಸ್ವಲ್ಪ ಅವ್ರ ಮೇಲೆ ಕ್ರಮ ತಗೋಬೇಕು. ಇದಕ್ಕೆ ಸಂಬಂಧಪಟ್ಟ ತಾಲೂಕು ಆಡಳಿತವಾಗಲಿ, ತಾಲೂಕು ಈ ಇ ಒ ಆಗಲಿ ಇದ್ರ ಬಗ್ಗೆ ಕ್ರಮ ತಗೊಳ್ಳೋದಲ್ಲೇ ದೇವಸ್ಥಾನ ಪೂಜೆ ಇದ್ದಾಗ ಬಂದು ನಾಮಾವಸ್ಥೆಗೆ ಇಲ್ಲಿ ಬಂದು ನೀರು ಎತ್ಬಿಟ್ಟು ಹೋಗ್ತಾರೆ, ಈ ಅಂಗಡಿ ಸ್ನಾನ ಮಾಡ್ಕೊಳ್ಳಿ ಅಂತ. ಇದರಲ್ಲಿ ಯಾರು ಸ್ನಾನ ಮಾಡಿ ಬಿದ್ದು ಕಾಲು ಜಾರಿ ಪ್ರಾಣಹಾನಿ ಆದರೆ ಇದಕ್ಕೆ ಯಾರು ಹೊಣೆ? ನೋಡಿ ಸುತ್ತಲೂ ಹೆಂಗೆ ಬೆಳೆದಿದೆ ಅನ್ನೋದನ್ನ. ಇವ್ರಿಗೇನು ಮಾನ ಮರ್ಯಾದೆ ಏನು ತಾಲೂಕು ಆಡಳಿತಕ್ಕೆ ಇದೆಯೋ ಇಲ್ವೋ ಏನೂ ಗೊತ್ತಾಗ್ತಾ ಇಲ್ಲ. ಇದ್ರ ಬಗ್ಗೆ ಕ್ರಮ ತಗೋಬೇಕಾದ್ರೆ ಯಾರೂ ಇದ್ರ ಬಗ್ಗೆ ಕ್ರಮ ಇದು ಮಾಡ್ತಾ ಇಲ್ಲ. ಇಲ್ಲಿ ಉದ್ದಕ್ಕೂ ನೋಡಿ ಹೆಂಗಾಗಿದೆ. ಇದರಲ್ಲಿ ಹಾವು ಹಲ್ಲಿಗಳೆಲ್ಲ ಸೇರ್ಕೊಂಡು ತಿರ್ಗಾಡೋಕ್ಕಾಗ್ತಾ ಇಲ್ಲ. ಇದರಲ್ಲಿ ಹೆಂಗೈತೆ ಜನ. ಇದು ಇದು ಇದಕ್ಕೆ ಹೊಂಡ ಅಲ್ಲ, ಇದು ಇದು ಇಂಟರ್ಲಾಕ್ ಮೇಲೆ ಬೆಳೆದಿರೋ ಕಸ, ಇದು ಕಸ. ಇದು ಇಂಥ ಜಾಗದಲ್ಲಿ ಇದನ್ನು ಎಷ್ಟು ಮಟ್ಟಕ್ಕೆ ಕ್ಲೀನ್ ಮಾಡಿದ್ದಾರೆ, ಎಷ್ಟು ಆಡಳಿತ ಹೆಂಗಿದೆ ಅನ್ನೋದು ನೋಡಿ ಇಲ್ಲಿ. ಇವ್ರು ಹೆಂಗೆ ಇದು ನೀವು ಹೆಂಗೆ ಏನು ಮಾಡ್ತಾವ್ರೆ ಅಂತ, ಇದು ಮಲಗಿದಾರೋ ಏನೋ ಇವು ಎಲ್ಲ ಏನು ಮಾಡ್ತಿದಾರೋ ಅಂತ ಗೊತ್ತಿಲ್ಲ. ಇದಕ್ಕೆ ಏನು ಮಾಡ್ಬೇಕು ನೋಡಿ. ಇಂಟರ್ಲಾಕ್ ಮೇಲೆ ಈ ಥರ ಬೆಳೆದು ನಿಂತಿದೆ ಅಂತ ಅಂದರೆ ಇದನ್ನ ಕೇಳೋರು ಯಾರು? ಯಾರು ಕೇಳಬೇಕು? ನಮ್ಮ ಜನ ಸೈಲೆಂಟ್ ಆಗಿದ್ದಾರೆ ಅಂದ್ಬಿಟ್ಟು ಹಿಂಗೆಲ್ಲ ಮಾಡಿದ್ದಾರೆ. ದಯವಿಟ್ಟು ಇದಕ್ಕೆ ಸಂಬ ಸಂಬಂಧಪಟ್ಟ ಅಧಿಕಾರಿಗಳು ತಗೋಬೇ ಕ್ರಮ ತಗೋಬೇಕಂತಂದು ಮನವಿ.